ಚಿಂತಾಮಣಿ ನಗರದ 31 ವಾರ್ಡ್ಗಳನ್ನು ಸ್ವಚ್ಛವಾಗಿಡಲು ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾ ಎಂಸಿ ಸುಧಾಕರ್ ಅವರ ಮಾರ್ಗದರ್ಶನದಂತೆ ನಗರಸಭಾ ಪೌರಾಯುಕ್ತರು, ಪೌರಕಾರ್ಮಿಕರು ಹಾಗೂ ಸಿಬ್ಬಂದಿ ಪಣತೊಟ್ಟಿದ್ದಾರೆ. ಈಗಾಗಲೇ ಸಚಿವರು ನಗರಸಭೆ ವ್ಯಾಪ್ತಿಯಲ್ಲಿ ಬರುವ 31 ವಾರ್ಡ್ಗಳಿಗೆ ಕಸ ಸಂಗ್ರಹಣೆ ಮಾಡಲು ವಾಹನಗಳನ್ನು ನೀಡಲಾಗಿದ್ದು, ಎಲ್ಲಾ ವಾಹನಗಳು ಉತ್ತಮ ರೀತಿಯಲ್ಲಿ ನಿರ್ವಹಣೆ ಮಾಡುತ್ತಿವೆ. ಇಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ 21ರ ನೆಕ್ಕುಂದಿಪೇಟೆಯಲ್ಲಿ ನಗರಸಭೆ ಅಧ್ಯಕ್ಷರಾದ ಜಗನ್ನಾಥ್, ಉಪಾಧ್ಯಕ್ಷೆ ರಾಣಿಯಮ್ಮ, ಸದರಿ ವಾರ್ಡ್ನ ನಗರಸಭಾ ಸದಸ್ಯೆ ಆಯಿಷಾ ನಾಜಶೇಖ್ ಸಾದಿಕ್ ರಜ್ವಿ, ಪೌರಾಯುಕ್ತರಾದ ಜಿಎನ್ ಚಲಪತಿ ಹಾಗೂ ಸಿಬ್ಬಂದಿ ಪ್ರತಿಯೊಂದು ಮನೆಗೆ ಹೋಗಿ ಹಸಿ ಕಸ, ಒಣ ಕಸ ಬೇರ್ಪಡಿಸಿ ನಿಮ್ಮ ಮನೆ ಬಳಿ ಬರುವಂತ ನಗರಸಭೆಯ ವಾಹನಗಳಲ್ಲಿ ಹಾಕಬೇಕು ಅಂತ ಅರಿವು ಮೂಡಿಸಿದ್ರು. ಈ ವೇಳೆ ಪೌರಾಯುಕ್ತರಾದ ಜಿಎನ್ ಚಲಪತಿ ಮಾತನಾಡಿ, ಸಾರ್ವಜನಿಕರು ತ್ಯಾಜ್ಯವನ್ನ ಎಲ್ಲೆಂದರಲ್ಲಿ ಎಸೆಯದೆ ಹಸಿ ಕಸ ಹಾಗೂ ಒಣಕಸವನ್ನ ಬೇರ್ಪಡಿಸಿ ಕಸ ಸಂಗ್ರಹಣಾ ವಾಹನದಲ್ಲಿ ಹಾಕುವ ಮೂಲಕ ಸ್ವಚ್ಛತೆ ಕಾಪಾಡಿಕೊಳ್ಬೇಕು. ಇದರಿಂದ ಶುದ್ಧ ವಾತಾವರಣ ನಿರ್ಮಿಸಲು ಸಾಧ್ಯ ಅಂತ ಹೇಳಿದ್ರು. ಇನ್ನು ನಾಗರಿಕರು ಈ ಮೂಲಕ ನಗರಸಭೆಯೊಂದಿಗೆ ಸಹಕರಿಸಿ ತ್ಯಾಜ್ಯ ಮುಕ್ತ ಚಿಂತಾಮಣಿ ಸಂಕಲ್ಪಕ್ಕೆ ಮುಂದಾಗಬೇಕು. ಶುದ್ಧ ವಾತಾವರಣ ನಿರ್ಮಾಣವಾಗಬೇಕಾದ್ರೆ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿರಿಸಿಕೊಳ್ಬೇಕು. ಇದನ್ನ ಮನದಲ್ಲಿಟ್ಟುಕೊಂಡು ಪ್ರತಿಯೊಬ್ಬರೂ ಕಸವನ್ನ ಒಂದೆಡೆ ಶೇಖರಣೆ ಮಾಡಿ ಕಸ ಸಂಗ್ರಹಣಾ ವಾಹನಕ್ಕೆ ಒಪ್ಪಿಸಿ ಅದರ ಮೂಲಕ ನಗರದ ಸ್ವಚ್ಛತೆಗೆ ನಗರಸಭೆಯೊಂದಿಗೆ ಕೈಜೋಡಿಸಬೇಕು ಅಂತ ತಿಳಿಸಿದ್ರು.
ನಮ್ಮ ಮನೆ ಹತ್ರ ತಂದು ತಂದು ಹಾಕ್ತಾರೆ ಸರ್, ಅಲ್ಲಿ ಹಿಡ್ಕೊಂಡ್ಬಂದು.
ಇಲ್ಲ, ಇನ್ಮೇಲೆ ಹಾಕ್ಬಾರ್ದು ಅಂತಾನೆ ಕರ್ದಿರೋದು ನಾವು. ಅದಕ್ಕೆ ಪಾಂಪ್ಲೆಟ್ ಕೊಡ್ತಾರೆ.
ಯಾವಾಗ ನಂದು ಅದೇ ಕೆಲಸ.
ಇನ್ಮೇಲೆ ಮಾಡಬಾರ್ದು ಅಂತ ಹೇಳಿದ್ವಿ ಬಿಡಿ. ಯಾರು ಮಾಡಿದ್ರೆ ಅವ್ರು ನಮ್ಗೆ ಈ ನಂಬರ್ ಫೋಟೋ ತೆಗೆದ್ಬಿಟ್ಟು ಕಳಿಸಿ. ನಾವೇ ಬಂದವ್ರು ಪೆನಾಲ್ಟಿ.
5 ಗಂಟೆಗೆ ಬರ್ತಾರೆ.
ಆಯ್ತಾ? ಇನ್ಮೇಲೆ ನಿಮ್ಗೆ ಆ ಥರ ಹಾಕ್ಬಾರ್ದು ಯಾವ್ದಾರ ರೋಡ್, ಓಕೆನಾ? ನಿಮ್ಗೆ ಬೇರೆ ಗ್ರಾಂಟ್ಸ್ ಬಂದಿದೆ, ಅದರಲ್ಲಿ ರೋಡ್ಗಳು ಸಹ ಹಾಕ್ತಾ ಇದೀವಿ. ಈಗ ಲೈಟ್ ಏನೋ ಹೋಗಿದ್ರೇನೋ ಏನೇ ಇರಲಿ ಸಮಸ್ಯೆ ಇದ್ರೆ ಅದಕ್ಕೆ ನಮ್ಗೆ ಕಾಲ್ ಮಾಡಿ ಮಾಡ್ಬಿಟ್ಟು ಹಾಕಿ. ಯಾವುದೇ ಕಾರಣಕ್ಕೂ ಕಸನ ರೋಡ್ಗೆ ಹಾಕ್ಬೇಡಿ.
ಅದೇ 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 ನಿಜಾನೇ.
ಅಲ್ಲಮ್ಮ.
मुरियप्पा, कचरा और देते टेम्पो कच्चा और सूखा दो भी अलग करको दियो, उनको हेल्प होता। हाँ, अलग ही करको दियो।
ಗಾಡಿಗಳು ಇರ್ಲಿಲ್ಲ ಮೊದಲು, ಗಾಡಿಗಳು ಕಡಿಮೆ ಇದ್ವು. ಅದಕ್ಕೆ ರೋಡಲ್ಲಿ ಎಲ್ಲದರಲ್ಲಿ ಕಸ ಹಾಕ್ಬಿಡ್ತಾ ಇದ್ರು ಮೊದಲು. ಈಗ ಅದಕ್ಕೆ ಏನ್ ಮಾಡಿದ್ದಾರೆ ನಮ್ಮ ಮಿನಿಸ್ಟರ್ ಸಾಹೇಬ್ರು ಗೊತ್ತಲ್ಲ ನಿಮ್ಗೆ, ಸುಧಾಕರ್ ಸಾಹೇಬ್ರು, ಪ್ರತಿ ವಾರ್ಡ್ಗೂ ಸಹ ಒಂದೊಂದು ಗಾಡಿ ಕೊಡ್ಬೇಕು ಇನ್ಮೇಲೆ. ಆ ಗಾಡಿ ಕೊಟ್ಟು ಮನೆ ಮನೆಗೆ ಹೋಗಿ ಕಸ ತಗೊಂಬರ್ಬೇಕು ಅಂತ ನಮ್ಗೆ ಅಧಿಕಾರಿಗಳಿಗೆ, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರಿಗೆ, ಎಲ್ರಿಗೂ, ಕೌನ್ಸಿಲರ್ಗೆಲ್ಲ ಹೇಳಿದ್ದಾರೆ. ಅದಕ್ಕೆ ನಾವೇ ಇವತ್ತು ನಿಮ್ಮ ವಾರ್ಡ್ಗೆ ಬಂದಿದೀವಿ. ಮನೆ ಮನೆಗೂ ನಾವು ಪಾಂಪ್ಲೆಟ್ ಕೊಡ್ತೀವಿ. ಈ ಕೆಳಗಡೆ ನಿಮ್ಗೆ ಕೊಡ್ತೀವಿ. ಈಗ ಇಲ್ಲಿ ಕೆಳಗಡೆ ನಿಮ್ಗೆ ಸಪರೇಟ್ ಗಾಡಿ ಇದೆ, ಆ ಗಾಡಿ ಡ್ರೈವರ್ ನಂಬರ್ ಇದೆ. ನೀವು ಈ ಗಾಡಿ ನಿಮ್ಗೆ ಯಾವ ಟೈಮ್ಗೆ ಬರ್ಬೇಕು ನೀವು ಹೇಳಿ, ಆ ಟೈಮ್ ನಾವು ಗಾಡಿ ಕಳಿಸ್ತೀವಿ. ನೀವು ಒಂದು ಟೈಮ್ ಹೇಳಿದ್ರೆ ಈಗ ಎಷ್ಟು ಟೈಮ್? ಈಗ 7:30 ಆಗಿದೆ. ಈ ಟೈಮ್ ಬಂದ್ರೆ ಸಾಕಾ? ಈ ಟೈಮ್ಗೆ ಈ ಟೈಮ್ಗೆ ನಾವು ಒಂದು ಟೈಮ್ ಕಳ್ಸ್ಕೊಡ್ತೀವಿ.
ಆಯ್ತು.
ನಿಮ್ ಕೌನ್ಸಿಲರ್ ಜೊತೆಲಿ ಇರ್ತಾರೆ.
ಇರ್ಲಿ ಇರ್ಲಿ.
ನಾವು ಈ ಟೈಮ್ಗೆ ನೀವು ಕರೆಕ್ಟ್ ಆಗಿ ಕೊಡಿಸ್ತೀವಿ. ನೀವು ಇದ್ರಲ್ಲಿ ಇದ್ದಂಗೆ ಸಪರೇಟ್ ಮಾಡ್ಕೊಳ್ಬೇಕು. ಹಸಿ ಕಸನ ಸಪರೇಟ್, ಪ್ಲಾಸ್ಟಿಕ್ ಎಲ್ಲ ಸಪರೇಟ್ ಮಾಡ್ಬೇಕು.
ಆಯ್ತು ಆಯ್ತು ಸರ್.
ಆಮೇಲೆ ಪ್ಲಾಸ್ಟಿಕ್ ಯಾರು ಬಳಸಬೇಡಿ, ಊರಲ್ಲಿ ಪ್ಲಾಸ್ಟಿಕ್ ಒಳ್ಳೇದಲ್ಲ, ಆಯ್ತಾ?
ಹೌದು
ಪ್ಲಾಸ್ಟಿಕ್ ಬಳಸಬೇಡಿ. ಆಮೇಲೆ ಸಪರೇಟ್ ಮಾಡ್ಕೊಡಿ. ಈ ತರ ಡಬ್ಬಗಳಿದಾವಲ್ಲ, ಹಸಿ ಕಸಕ್ಕೆ ಒಣ ಕಸಕ್ಕೆ ಅಂತ ಸಪರೇಟ್ ಮಾಡ್ಕೊಡಿ, ಆಯ್ತಾ?
ಹೌದು.
ನಿಮ್ಗೆ ನೀರ್ ಸಮಸ್ಯೆ ಇದೆಯಾ ಏನಾದ್ರು?
ಇಲ್ಲ ಇಲ್ಲ ಇಲ್ಲ, ಬರ್ತಾ ಬರ್ತಾ.
ಬರ್ತಾ ಇದೆಯಾ ನೀರು? ಲೈಟ್ ಎಲ್ಲ ಬರ್ತಾ ಇದೆಯಾ? ಇನ್ನೇನು ಬೇರೆ ಸಮಸ್ಯೆ ಇದ್ರೆ ಹೇಳಿ, ಆಯ್ತಾ?
ಆಯ್ತು.
ಆಮೇಲೆ ನಿಮ್ಮ ಮುಸ್ಲಿಮ್ಸ್ ವಾರ್ಡ್ಗಳಿಗೆ ಸಪರೇಟ್ ಆಗಿ ಸುಮಾರು 8 ಕೋಟಿ ರೂಪಾಯಿವರೆಗೂ ದುಡ್ಡು ಬಂದಿದೆ.
ಹಾಂ ಹಾಂ ಹೇಳಿ.
ನಿಮ್ ಕೌನ್ಸಿಲರ್ಗೂ ಗೊತ್ತಿದೆ. ಈಗ ಸಪರೇಟ್ ಎಲ್ಲ ರೋಡ್ಸ್ ಎಲ್ಲ ಹಾಕೊಡ್ತಾ ಇದೀವಿ. ರೋಡ್ಸ್ ಡ್ರೈನು ಎಲ್ಲಾನು ಈಗ ಮಿನಿಸ್ಟರ್ ಸಾಹೇಬ್ರೆ ಹಾಕೊಡ್ತಾ ಇದಾರೆ ನಿಮ್ಗೆಲ್ಲ. ಸೊ ಏನು ಸಮಸ್ಯೆ ಇದ್ದಂಗೆ ಎಲ್ಲ ಕ್ಲಿಯರ್ ಆಗ್ತದೆ. ಸ್ಟ್ರೀಟ್ ಲೈಟ್ ಏನಾರು ಹೋಗಿರ್ಲಿ ನಮ್ಗೆ ನಂಬರ್ಗೆ ಕಾಲ್ ಮಾಡಿ. ಇನ್ಮೇಲೆ ನಾವೇ ನಿಮ್ ಮನೆ ಬಳಿ ಬರ್ತೀವಿ, ನೀವು ಯಾರು ಬರೋದ್ ಬೇಡ.
ಆಯ್ತು.
ಆಮೇಲೆ ಖಾತೆ ಮಾಡ್ತಾ ಇದಾರಲ್ಲ, ಎಷ್ಟ್ ಜನ ಖಾತೆ ಮಾಡಿಸ್ಕೊಂಡಿಲ್ಲ ಅವರು, ನಿಮ್ ಕೌನ್ಸಿಲರ್ಗಾದ್ರೂ ಹೇಳಿಲ್ಲ, ನೇರವಾಗಿ ಆಫೀಸ್ಗಾದ್ರೂ ಬನ್ನಿ, ಬಿ ಖಾತೆ ಅಂತ ಮಾಡ್ಕೊಡ್ತೀವಿ.
ಹಾಂ
ಪ್ರತಿ ಮನೆಗೂ ಇನ್ಮೇಲೆ ಖಾತೆ ಮಾಡ್ತೀವಿ. ಖಾತೆ ಅಲ್ದಂಗೆ ಯಾರು ಇರ್ಬೇಡಿ. ಇಷ್ಟು ಸಹ ಯಾರು ಖಾತೆ ಮಾಡ್ತಿರ್ಲಿಲ್ಲ.
ಹೌದು.
ಈಗ ಅದನ್ನೇ ಗೌರ್ಮೆಂಟ್ ಹೇಳಿದೆ, ಮಿನಿಸ್ಟರ್ ಹೇಳಿದ್ದಾರೆ, ನಾವೇ ನಿಮ್ ಮನೆಗೆ ಬಂದು ಕೊಡ್ತೀವಿ, ಅರ್ಥ ಆಯ್ತಾ? ಇನ್ಮೇಲೆ ದಯವಿಟ್ಟು ಯಾರು ಕಸನ ಎಲ್ಲಂದ್ರೆ ಅದ್ ಬಂದು ಚೆಲ್ಲಕ್ ಹೋಗ್ಬಿಟ್ಟು ನಮ್ ಗಾಡಿ ಬರ್ತದೆ, ನಮ್ ಗಾಡಿಗೆ ಕೊಡ್ಬೇಕು ನೀವು.
ಆಯ್ತು
ಇನ್ ಕೇಸ್ ಗಾಡಿ ಕೊಡ್ಲಿಲ್ಲ ಅಂದ್ರೆ ನಾವು ಪೆನಾಲ್ಟಿ ಹಾಕ್ತೀವಿ, ಇಲ್ಲ ನೀರ್ ನಿಲ್ಸ್ಬಿಡ್ತೀವಿ. ಬೇಜಾರ್ ಮಾಡ್ಕೋಬಾರ್ದು ಆಮೇಲೆ, ಯಾಕಂದ್ರೆ ನೀವು ಒಳ್ಳೇದೇ ಕೇಳ್ತಿರೋದು.
ಆಯ್ತು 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 ಆಯ್ತು.
ನೀವು ಯಾವಾಗ ರೋಡ್ ಕಸ ಹಾಕ್ತೀವಲ್ಲೆಲ್ಲ ಕಾಯಿಲೆ ಬರ್ತದೆ, ಕರೆಕ್ಟ್ ಅಲ್ವಾ?
ಹೌದು ಹೌದು. ಆಯ್ತು ಸರ್. ಆಯ್ತು
ಇನ್ಮೇಲೆ ನೀವು ಯಾವ್ದೇ ಕಾರಣಕ್ಕೂ ಈ ಟೈಮಿಗೆ ಬಂದ್ರೆ ಸಾಕ ಗಾಡಿ.
ಆಯ್ತು
7:30 ಎಷ್ಟು ಟೈಮ್ ಇದೆ ಕಣ? 7:30 ನಿಮ್ಮ ಮನೆ ಈ ವಾರ್ಡ್ಗೆ ಗಾಡಿ ಬರುತ್ತೆ. ಯಾರಪ್ಪ ಗಾಡಿ ಈ ಕಡೆ? 7:30 7:45 ಇಲ್ಲಿ ಬರ್ಬೇಕು.
ಇಲ್ಲಪ್ಪ,
ಆಯ್ತು ಸರ್, 10 ನಿಮಿಷ ಆಯ್ತು ಬರ್ತೀನಿ ಸರ್.
ಬಂದು ಹಾರನ್ ಹಾಕ್ಬೇಕು. ಹಾರನ್ ಹಾಕಿ
ಆ ಮೈಕ್ ಹಾಕೊಂಬನ್ನಿ, ಆ
ಮೈಕ್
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 ಹಾಕ್ಬೇಕು.
ಹಾಕೊಂಡು ಇಲ್ಲಿ ಬಂದು ಆಮೇಲೆ ನೀವು ತಗೊಬೇಕು, ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು.
ಹಾಡುಗಳೆಲ್ಲ ಹಾಕೊಂಬನ್ನಿ.
ಸಪ್ರೇಟ್ ಮಾಡಿನಪ್ಪ ನಿಮ್ಗೆ ಡಾಗಡಿಗೂ ಸಪ್ರೇಟ್ ಮಾಡ್ಕೊಂಡೆ ತಗೋಬೇಕು. ಜನಗಳ ಹತ್ರ ಮರ್ಯಾದೆ ಕೊಟ್ಟು ಮಾತಾಡ್ಬೇಕು. ಯಾವ್ದೇ ಕಾರಣಕ್ಕೂ ಅವ್ರು ಕೂಗ್ತಾ ಇದ್ರೆ ಹೊರಟಾಗೋದು ಎಲ್ಲ ಮಾಡ್ಬಾರ್ದು, ಅರ್ಥ ಆಯ್ತಾ?
ನಿಧಾನವಾಗಿ ಹೋಗಿ ನಿಲ್ಸಿ, ಇಂಥ ಸರ್ಕಾರಗಳೆಲ್ಲ ಸ್ವಲ್ಪ ಹೊತ್ತು ನಿಲ್ಸಿ.
ನಿಲ್ಸಿ ಆಯ್ತು, ನಿಲ್ಸಿ ಹಾಕೊಳ್ಳೋ ಟೈಮಿಂಗ್ಸ್ ಏನಂತ ಆ ಟೈಮಿಂಗ್ಸ್ ಇಲ್ಲಿ ಕರೆಕ್ಟ್ ಆಗಿ ಬರ್ಬೇಕು.
ಹಾ, ನಿಲ್ಸಿ.
ಬಟ್ ಜನ ಎಲ್ಲ ಖುಷಿಯಾಗಿದ್ದಾರೆ, ಆಯ್ತಾ?
ವಾರ್ಡ್ಗೆ ಗಾಡಿ ಕೊಟ್ಟಾಗ ಏನಾಗ್ತದೆ ಅಂದ್ರೆ ಆರಾಮಾಗಿ ಸ್ವಲ್ಪ ಲೇಟ್ ಆದ್ರೂ ಇರ್ಲಿ
ಇಷ್ಟು ಸಹ ಇತ್ತ ಇದು,
ಮೊದ್ಲು ಇರ್ಲಿಲ್ಲ
ವಾರ್ಡಲ್ಲಿ.
ಇಷ್ಟು ಸಹ ಇತ್ತ.
ಸರ್, ನಾವ್ ಎಷ್ಟೋ ಸಲ ಕಂಪ್ಲೇಂಟ್ ಮಾಡಿದ್ವಿ.
ಅದಕ್ಕೆ ನಾವೇ ಈಗ ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು, ನಮ್ಮ ಕೌನ್ಸಿಲರ್ ಎಲ್ಲ ಬಂದವ್ರೆ. ಈಗ ನಮ್ಗೆ ಮಿನಿಸ್ಟರ್ ಬಾಗಿಲಿಗೆ ಮನೆಗೆ ಹೋಗಿ ಅಂತ ಹೇಳಿದ್ದಾರೆ. ಅದಕ್ಕೆ ನಾವೇ ನಿಮ್ ಬಳಿ ಬರ್ತಾ ಇದೀವಿ, ಆಯ್ತಾ?
ಆಯ್ತು ಆಯ್ತು ಸರ್, ಆಯ್ತು.
ತಗೊಳ್ಳಿ, ಎಲ್ಲ ಇದ್ರಲ್ಲಿ ಇದೆ.
ಕಚರಾ हुआ कचरा अलग दियो, कचरा सूखा उनको तकलीफ है जाने कचरा सूखा दिया है तो दिया मगर हाँ मुबीनप्पा.
ಹಿಂದೂ ಮನೆಗಳಿಗೆ ಏನೋ, ಹಿಂದೂ ಮನೆಗಳಿಗೆ ಮೇಡಮ್, ಹಿಂದೂ ಮನೆ ಅಂತ ಹೇಳ್ಬಿಟ್ಟು.
ಏನಪ್ಪಾ ಮುಸ್ಲಿಂ ವಾರ್ಡ್ಗಳಲ್ಲಿ ಅಮೌಂಟ್ ಬಂದಿದೆ.
ನಮ್ಮಲ್ಲೆಲ್ಲ ರೋಡ್ ಆಗೋಗಿದೆಯಲ್ಲ.
ಏನಪ್ಪ ನಿನ್ನ ಹೆಸರು? ಮುಸ್ಲಿಂ ವಾರ್ಡ್ಸ್ ಅಂತ ಸಪರೇಟ್ ಗ್ರಾಂಟ್ ಬಂದಿದೆ ವಕ್ಕಿಂದ, ಅಲ್ಲಿ ಹಾಕ್ತೀವಿ. ಆ ಗ್ರಾಂಟ್ ಯೂಸ್ ಮಾಡ್ಕೊಳ್ಳಿ.
ನಮ್ಮಲ್ಲಿ ಯಾವ್ದಾದ್ರು ರೋಡ್ ಬಾಕಿ ಇದೆಯಾ?